ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದೈವ ಅಂದರೆ ಸೂರ್ಯ. ಸೂರ್ಯನ ಆಶೀರ್ವಾದ ಒಂದು ಇದ್ರೆ ಸಾಕು, ನಮ್ಮನ್ನ ಜೀವನದಲ್ಲಿ ತಡೆದು ನಿಲ್ಲಿಸುವಂತ ಶಕ್ತಿ ಯಾರಿಗೂ ಇರೋದಿಲ್ಲ. ನೀವು ಮಾಡಬೇಕಾಗಿರೋದಿಷ್ಟೇ, ಪ್ರತಿ ದಿನ ಒಂದು ತಾಮ್ರದ ಲೋಟ ತಗೊಳ್ಳಿ, ಅದರಲ್ಲಿ ತುಂಬಾ ನೀರು ತುಂಬಿಸಿ, ಅದರ ಒಳಗಡೆ ಹದಿನೆಂಟು ಒಣ ಮೆಣಸಿನಕಾಯಿ ಬೀಜ ಹಾಕ್ಬಿಟ್ಟು ವರ್ಷ ಪೂರ್ತಿ ಉದಯಿಸುತ್ತಿರುವ ಸೂರ್ಯನನ್ನ ನೋಡ್ತಾ ನೋಡ್ತಾ ಸೂರ್ಯ ದೇವನಿಗೆ ಅರ್ಘ್ಯವನ್ನ ಕೊಡಬೇಕು. ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅಂತ ಹೇಳ್ತಾ ಹನ್ನೊಂದು ಸಲ ಮಂತ್ರ ಹೇಳಿ ಅರ್ಘ್ಯವನ್ನ ಕೊಡಿ. ನಿಮ್ಮ ವ್ಯಾಪಾರ, ವ್ಯವಹಾರ, ನೌಕರಿ, ಪ್ರಗತಿ ಯಾರಿಂದನೂ ತಡೆದು ನಿಲ್ಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಮಾಡ್ ನೋಡಿ. ಹಾ, ಸೂರ್ಯನ ಶಕ್ತಿ, ಸೋಲಾರ್ ಎನರ್ಜಿ ಅಂತ ಬಂದಾಗ ಇನ್ನೂ ಒಂದು ಟಿಪ್ಸ್ ಅನ್ನ ಹೇಳೋದಕ್ಕೆ ನಿಮಗೆ ಇಷ್ಟಪಡ್ತೀನಿ. ಸೋಲಾರ್ ಎಲೆಕ್ಟ್ರಿಸಿಟಿಯನ್ನ ಪೆಟ್ರಿಕೋರ್ ಸೋಲಾರ್ ಕಂಪನಿ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ. ರೆಸಿಡೆನ್ಷಿಯಲ್, ಕಮರ್ಷಿಯಲ್ ಹಾಗೆ ಇಂಡಸ್ಟ್ರಿಯಲ್ ಈ ಎಲ್ಲ ಉಪಯೋಗಕ್ಕೆ ಬೇಕಾಗುವಂತಹ ಸೋಲಾರ್ ಅಳವಡಿಸಿಕೊಡ್ತಾರೆ. ಅಷ್ಟೇ ಅಲ್ಲ, ದಿನನಿತ್ಯ ನಿಮ್ಮ ಮನೆ ಬಳಕೆಗೆ ಬೇಕಾಗುವಂತಹ ವಿದ್ಯುತ್ ಶಕ್ತಿಯನ್ನ ನೀವು ಉಚಿತವಾಗಿ ತಯಾರಿಸಿಕೊಳ್ಳಬಹುದು. ಇವರು ಮಾಡುವ ಕೆಲಸಕ್ಕೆ ಮೂವತ್ತು ವರ್ಷ ವಾರಂಟಿ ಸಹ ಕೊಡ್ತಾರೆ. ಇನ್ನು ಕೇಂದ್ರ ಸರ್ಕಾರದ ಪಿ ಎಂ ಸೂರ್ಯ ಘರ್ ಯೋಜನೆಯಿಂದ ನಿಮಗೆ ಎಪ್ಪತ್ತೆಂಟು ಸಾವಿರ ರೂಪಾಯಿವರೆಗೂ ಸಬ್ಸಿಡಿ ಕೂಡ ದೊರೆಯುತ್ತೆ. ಇವರಿಂದ ಸೋಲಾರ್ ಪರ್ಚೇಸ್ ಮಾಡೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಸೌಲಭ್ಯ ಕೂಡ ಇರುತ್ತೆ. ಇನ್ನೇಕ್ ತಡ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಪೆಟ್ರಿಕೋರ್ ಸೋಲಾರ್ ಕಂಪನಿ ನಂಬರಿಗೆ ಕರೆ ಮಾಡಿ ಉಚಿತವಾದಂತಹ ಸೈಟ್ ವಿಸಿಟ್ ಸೌಲಭ್ಯ ಪಡೆದುಕೊಳ್ಳಿ. ಎಲ್ಲ ಕಡೆಗೂ ಅಂದರೆ ಮನೆ, ಸ್ಕೂಲು, ಸೈಟು, ಅಪಾರ್ಟ್ಮೆಂಟು, ಫ್ಯಾಕ್ಟರಿ, ನಿಮ್ಮ ಕಮರ್ಷಿಯಲ್ ಪ್ಲೇಸಸ್ಗೆ ಎಲ್ಲ ಕಡೆಗೂ ಕೂಡ ಸೋಲಾರ್ ಪ್ಯಾನಲ್ ಅಳವಡಿಸಿಕೊಳ್ಳುವಂತಹ ಸೌಲಭ್ಯ ಈಗಲೇ ಪಡೆದುಕೊಳ್ಳಿ.